ಮನೆಯ ತುಂಬ ಜಮಾಯಿಸಿದ್ದರು ನೂರಾರು ಮಂದಿ. ಸಕಲ ಸಿದ್ಧತೆಗಳು ನಡೆಯುತ್ತಿತ್ತು. ಅಕ್ಕಪಕ್ಕದ ಮನೆಯವರು ನಾಗಪ್ಪನ ಮನೆಯಲ್ಲಿ ಜಮಾಯಿಸಿದ್ದರು. ಹಿತ್ತಲ ಕಡೆಗೊಂದು ಬಿಡಾರ ಸಿದ್ಧಪಡಿಸಿ ನಡೆದಿತ್ತಲ್ಲಿ ರೊಟ್ಟಿ ಬಡಿಯುವ ಕಾರ್ಯ. ನೂರಾರು ಜನರು ಔತಣಕೂಟಕ್ಕೆ ಆಗಮಿಸುವರೆಂದು ತಿಳಿದಿದ್ದ ಸುಜಾತ ರೊಟ್ಟಿ ಮಾಡಿ ಮಾಡಿಯೇ ಸುಸ್ತಾಗಿದ್ದಳು. ತನ್ನ ತವರು ಮನೆಯವರು ಕೇವಲ ಮಾತಿಗೆ ಮಾತ್ರ ಕೆಲಸಕ್ಕಲ್ಲವೆಂದು ಅವತ್ತೇ ತಿಳಿದಿತ್ತವಳಿಗೆ. ಅಕ್ಕಪಕ್ಕದ ಮನೆಯ ಹೆಂಗಸರು ಸ್ವಲ್ಪ ಹೊತ್ತು ಸಹಾಯ ಮಾಡಿದರೆ ನಂತರ ಎದ್ದು ತಮ್ಮ ಮನೆಯ ಕೆಲಸಕ್ಕೆಂದು ಹೋಗಿಬಿಡುತ್ತಿದ್ದರು. ಕೆಲಸ ಒಬ್ಬಳಿಗೆ ಹೊರೆಯಾದಾಗ ಎದುರು ಮನೆಯಲ್ಲಿದ್ದ ಶಾಂತಿ ಹಾಗೂ ಸಾವಿತ್ರಿ ನೆನಪಾದರು. ತಿಪ್ಪೆಗೆ ಕಸ ಚೆಲ್ಲುವ ನೆಪ ಮಾಡಿಕೊಂಡು ಹೊರಬಂದ ಸುಜಾತ, ಮಂದೇವ್ರ ಹಬ್ಬ ಐತಿ ಅಂತ ಗೊತ್ತಿದ್ರು ಕೈ ಎತ್ತಿ ಒಂದು ಕೆಲಸ ಮಾಡ್ಬೇಕು ಅನ್ನಲ್ಲಿವು. ಅದ್ಕ ಮತ್ ಮನಿಗ್ ದರಿದ್ರ ಅಂಟಿಕೊಂಡಿರೋದು. ಎದ್ದು ಬಂದು ಏನಾರ ಬದುಕು ಬಾಳೆವು ಮಾಡ್ಬೇಕಂತಾರನ ನೋಡು. ಒಳಗಿರುವ ಹೆಂಗಸರಿಗೆ ಕೇಳುವಂತೆ ಜೋರಾಗಿ ಕೂಗುತ್ತಾ ಬಂದಳು. ಆ ಮಾತು ಕೇಳಿಸಿಕೊಂಡ ಸಾವಿತ್ರಿ ಮಗಳಿಗೆ ಶಾಲೆ ರಜೆ ಮಾಡಲು ತಿಳಿಸಿ ರೊಟ್ಟಿ ಮಾಡಿ ಕೊಟ್ಟು ಬರುವಂತೆ ಕಳುಹಿಸಿದರು. ಅವರ ಮನೆಗೆ ಕಾಲಿಡಬಾರದು ಎಂಬುದು ಬಸಪ್ಪನ ಹಠವಾದರೂ ಅದನ್ನು ಮುರಿಯುವ ಹಕ್ಕಿರುವುದು ಶಾಂತಿಗೆ ಮಾತ್ರ. ಆದರೆ ಮನೆಯಲ್ಲಿರುವ ರಾಮನ ಮೇಲೆ ಹಳೆ ದ್ವೇಷಕ್ಕಿಂತ ಜಾಸ್ತಿ ಕೋಪ ಶಾಂತಿಗೆ. ತಾಯಿ ಮಾತಿಗೆ ಮತ್ತೇನು ಸೊಲ್ಲೆತ್ತದೆ ಹಿತ್ತಲಿನಿಂದ ಬಿಡಾರ ಪ್ರವೇಶಿಸಿದಳು ಶಾಂತಿ. ಮನೆ ಹೊಸಲು ತುಳಿಯಲಿಲ್ಲ. ಅವಳು ಬಂದ ತಕ್ಷಣ ಮೊದಲು ಜಾಗ ಮಾಡಿಕೊಟ್ಟಳು ಸುಜಾತ. ಆದರೆ ಮಾತನಾಡಿಸಲಿಲ್ಲ. ಶಾಂತಿಗೆ ಮಾತು ಬೇಕಿರಲೂ ಇಲ್ಲ. ಸೆರಗು ಸೊಂಟಕ್ಕೆ ಸಿಕ್ಕಿಸಿಕೊಂಡ ಶಾಂತಿ ಹಿಟ್ಟಿನ ಬುಟ್ಟಿ ಸನಿಹಕ್ಕೆಳೆದುಕೊಂಡು ರೊಟ್ಟಿ ಮಾಡಲು ಶುರು ಮಾಡಿದಳು. ಸುಜಾತ ಬೇಯಿಸಲು ಒಲೆ ಮುಂದೆ ಕುಳಿತಳು. ಕೆಲಸ ಪಟಪಟನೆ ಸಾಗುವಾಗ ಇಣುಕಿ ನೋಡುತ್ತಿದ್ದ ನೆಂಟರು ಯಾರೊಬ್ಬರೂ ಸಹಾಯ ಮಾಡಲೆಂದು ಬರಲಿಲ್ಲ. ಅದರಲ್ಲಿ ಕಮಲಿಯೂ ಕೂಡ ಒಬ್ಬಳು. ಅತ್ತೆಮ್ಮ ಹೇಳಿದ್ರ ನಾನ ಮಾಡ್ತಿದ್ದೆ, ಯಾಕೆ ಸುಮ್ನ ಬ್ಯಾರೇರಿಗೆ ತೊಂದ್ರಿ ಕೊಡ್ತೀರಿ ಎಂದು ರಾಗ ತೆಗೆದಳೇ ಹೊರತು ಉಟ್ಟಿರುವ ಮಿಂಚಿನ ಸೀರೆಗೆ ಒಲೆಯ ಬಿಸಿ ಕೂಡ ತಾಗದಷ್ಟು ದೂರವೇ ನಿಂತಿದ್ದಳು ಕಮಲಿ. ಇರ್ಲಿ ಬುಡವ್ವ, ಮುಂದ ನಿಂಗ ಮಾಡದ್ ಇದ್ದ ಇರ್ತತಿ ಎಂದ ಸುಜಾತ ಮತ್ತೆ ಮಾತು ಮುಂದುವರೆಸಲಿಲ್ಲ. ಶಾಂತಿ ಮಾತ್ರ ಕಿವಿಯಿದ್ದೂ ಕಿವುಡಿಯಂತೆ ತನ್ನ ಕೆಲಸದಲ್ಲಿ ನಿರತಳಾಗಿದ್ದಳು. ಪೂಜಾ ದಿನ ಬಂದೇ ಬಿಟ್ಟಿತು. ಮುಂಜಾನೆ ಮನೆಮಗಳು ಸಾವಿತ್ರಿ ಮನೆದೇವರಾದ ರೇಣುಕಾದೇವಿ ಪೂಜೆ ನೆರವೇರಿಸಿ ಬರಲು ಗುಡಿಗೆ ಹೋದರೆ ಮನೆಗೆ ಆಗಮಿಸುತ್ತಿದ್ದ ಜೋಗಮ್ಮನ ಸ್ವಾಗತಿಸುವುದು ಕಮಲಿಯ ಕೆಲಸವಾಗಿತ್ತು. ಜೋಳಿಗೆ ಹೆಗಲಿಗೇರಿಸಿ ಚೌರ ಹಿಡಿದು ಬರುವ ಜೋಗಮ್ಮನ ಕಾಲಿಗೆ ನೀರು ಹಾಕಿ ಒಳಕರೆದುಕೊಳ್ಳುವುದು ಆ ಪುಟ್ಟ ಕೆಲಸವೇ ಅವಳಿಗೆ ಸಾಕಾಗಿತ್ತು. ಇದರ ಜೊತೆಗೆ ಬಂದವರಿಗೆ ಕೇಳಿದ ಊಟ ತಿಂಡಿ ರೆಡಿ ಮಾಡುವುದು ಸುಚಿತ್ರ ಹಾಗೂ ಕಮಲಿ ಪಾಲಿಗೆ ಒಲಿದು ಬಂದಿತ್ತು. ವಾರಪೂರ್ತಿ ರೊಟ್ಟಿ ಮಾಡಲು ಬಂದಿದ್ದ ಶಾಂತಿ ಪೂಜೆ ದಿನ ಬರಲೊಪ್ಪಲಿಲ್ಲ. ತನ್ನ ವೈಧವ್ಯ ನೆರೆದಿರುವ ಹೆಂಗಸರ ಬಾಯಿಗೆ ಆಹಾರವಾಗಿ ತಂದೆಗೆ ಅವಮಾನವಾಗುವುದು ಅವಳಿಗಿಷ್ಟವಿರಲಿಲ್ಲ. ಅತ್ತ ಇಡೀ ಹಬ್ಬದ ಮನೆಯಲ್ಲಿ ಬಹಳ ಸಂತಸದಲ್ಲಿದ್ದವನು ರಾಮ ಮಾತ್ರ. ಓಡಾಡುವ ಕಮಲಿಯನ್ನು ಮರೆಯಲ್ಲಿ ನಿಂತು ನೋಡಿ ಒಳಗೊಳಗೆ ಖುಷಿಪಡುವುದು ಅವನ ವಾರದ ಕಾಯಕ.
ಸಂಜೆ ವೇಳೆ ಶುರುವಾಗಿತ್ತು ಚಟ್ ಕಟ್ಟುವ ಕಾರ್ಯ. ತಯಾರಾದ ಚಟ್ಟಿಗೆ ಹಣ್ಣು ಹಾಗೂ ಇತರೆ ತರಕಾರಿಗಳನ್ನು ನೈವೇದ್ಯಕ್ಕೆಂದು ಪೋಣಿಸಲು ದಬ್ಬಣ ಹಿಡಿದು ಕುಳಿತಿದ್ದ ಕಮಲಿ ಅದೇ ಕೆಲಸದಲ್ಲಿ ನಿರತಳಾಗಿದ್ದಳು. ಅದರಿಂದ ತಪ್ಪಿಸಿಕೊಳ್ಳಲು ಬಹಳ ಪ್ರಯತ್ನ ಮಾಡಿದರೂ ಉಪಯೋಗವಾಗಲಿಲ್ಲ. ಯಾಕೆಂದರೆ ಬಂದವರೆಲ್ಲರೂ ಮಾತಿನ ಮಲ್ಲಿಯರಷ್ಟೆ. ಪುಟ್ಟ ಪುಟ್ಟ ಹಾರ ಮಾಡಿ ಕೊಡುತ್ತಿದ್ದ ಕಮಲಿ ಪಕ್ಕ ಬಂದು ಕುಳಿತ ರಾಮ ಮೊದಲ ಬಾರಿ ಅವಳನ್ನು ಹೆಸರಿಡಿದು ಕರೆದ. ಕಮ್ಲಿ, ಬರ್ತೀಯಾ? ನಮ್ಮೂರು ಸಂಜಿ ಮೇಲೆ ಹೆಂಗೈತಿ ಅಂತ ತೋರಸ್ತನಿ ಪಿಸುಗುಟ್ಟಿದ. ಕೈಯಲ್ಲಿ ದಬ್ಬಣ ಹಿಡಿದು ಕುಳಿತಿದ್ದ ಹುಡುಗಿಗೆ ಅದರಲ್ಲೇ ರಾಮನನ್ನು ಚುಚ್ಚಿ ಕೊಂದು ಬಿಡುವಷ್ಟು ಕೋಪ. ನಂಗೆ ಕೆಲ್ಸ ಐತಿ ಸಿಡುಕಿ ಎದ್ದು ಹೋದಳು. ಪುನಃ ಅವಳ ನಡೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡ ರಾಮ ಅದಕ್ಕೆ ನಾಚಿಕೆ ಎಂಬ ಹೆಸರಿಟ್ಟ. ರಾತ್ರಿ ವೇಳೆ ಶುರುವಾಗಿತ್ತು ಪೂಜೆ. ಶಾಂತಿ ಹಾಗೂ ಬಸಪ್ಪನ ಅನುಮತಿಯೊಂದಿಗೆ ತವರು ಮನೆ ಪ್ರವೇಶಿಸಿದ ಸಾವಿತ್ರಿ ಎಲ್ಲ ಮುಂದೆ ನಿಂತು ನಡೆಸಿಕೊಟ್ಟಳು. ಮನೆ ಮಂದಿಯೆಲ್ಲ ಗಂಗೆ ಪೂಜೆಯಲ್ಲಿ ಪಾಲ್ಗೊಂಡರು. ಜೋಗಮ್ಮ ಹೊತ್ತು ತಂದ ಪಡ್ಲಡಗಿ ತುಂಬಿಸುವ ಕಾರ್ಯ ಶುರುವಾಗಿತ್ತು. ಭಕ್ತಿಯಿಂದ ಹರಸಿದ ಜೋಗಮ್ಮನವರು ಮನೆಯ ಸುಖ ಶಾಂತಿಯೊಂದಿಗೆ ಸಿರಿ ಸಂಪತ್ತು ಪ್ರಾಪ್ತಿಯಾಗಲೆಂದು ಹಾರೈಸಿದರು. ರಾತ್ರಿ ಶುರುವಾದ ಪೂಜೆ ಮುಂಜಾನೆ 2 ಗಂಟೆಗೆ ಬಲಿಕೊಡುವ ಮೂಲಕ ದೇವಿಯನ್ನು ಸಂತೃಪ್ತಿಗೊಳಿಸಿ ಮುಗಿಸಲಾಯಿತು. ಮುಂಜಾನೆ 5 ಗಂಟೆಗೆ ಮನೆ ಪ್ರವೇಶಿಸಿದ ಸಾವಿತ್ರಿ ಕಂಗಳು ನಿದ್ದೆಗಾಗಿ ಹಂಬಲಿಸುತ್ತಿದ್ದವು. ಆದರೆ ಖಾರದೂಟಕ್ಕೆ ತಯಾರಿ ಮಾಡಲು ಬಹಳಷ್ಟಿತ್ತು. ಇಂತಹ ಹಬ್ಬದ ಔತಣಕ್ಕೆ ಎಲ್ಲರೂ ಸಹ ತಪ್ಪದೆ ಭಾಗವಹಿಸುತ್ತಾರೆಂಬುದು ತಿಳಿದ ವಿಚಾರ. ಮನೆ ತುಂಬಾ ಜನರಿದ್ದಾರೆಂಬ ಧೈರ್ಯದಲ್ಲಿ ಕೊಂಚ ವಿಶ್ರಾಂತಿ ತೆಗೆದುಕೊಂಡಳು ಸಾವಿತ್ರಿ. ಸುಜಾತಳ ತವರು ಮನೆ ಕಡೆಯವರು ಮುಕ್ಕಾಲು ಭಾಗದಷ್ಟು ಜನ ಹಬ್ಬಕ್ಕೆ ಬಂದಿದ್ದರು. ಆದರೆ ಬೆಳಿಗ್ಗೆ ಹೊರಗಡೆ ಕೆಲಸ ಮಾಡುತ್ತಿದ್ದ ಗಂಡಸರಿಗೆ ಒಂದು ಕಪ್ ಚಹಾ ಕೊಡಲು ಸಹ ಮುಂದೆ ಹೋಗಲಿಲ್ಲ. ಬೇಸತ್ತ ಸುಜಾತ ವಿಧಿಯಿಲ್ಲದೆ ಕಮಲಿಗೆ ಬೆಳಗಿನ ತಿಂಡಿ ಹಾಗೂ ಚಹಾ ರೆಡಿ ಮಾಡಲು ಸೂಚಿಸಿದರು. ಅಷ್ಟೊಂದು ಜನರಿಗೆ ತಿಂಡಿ ರೆಡಿ ಮಾಡಲು ತನ್ನೊಬ್ಬಳಿಗೆ ಹೇಳಿದಳು ಎಂಬ ಕೋಪ ಉಕ್ಕಿ ಬಂದಿತವಳಿಗೆ. ಈಕಿ ಈಗ ಇಷ್ಟು ಕೆಲಸ ಹೇಳ್ತಾಳ, ಇನ್ನೇನಾರ ಮದುವೆ ಆದ್ರೆ ನನ್ನ ಹೆಣನ ಬೀಳಿಸ್ತಾಳೇನು. ಮನದಲ್ಲಿ ಲೆಕ್ಕ ಹಾಕಿದ ಕಮಲಿ ಹೇಗಾದರೂ ಮಾಡಿ ಮದುವೆ ಮುರಿದು ಬೀಳುವಂತೆ ಮಾಡಲು ಉಪಾಯ ಯೋಚಿಸತೊಡಗಿದಳು. ಪೂಜೆ ಮುಗಿದು ಔತಣಕ್ಕೆ ತಯಾರಿ ನಡೆಯುತ್ತಿದ್ದರೂ ಸಹ ಹೊರಬರದ ಶಾಂತಿ ಕಮಲಿಯ ಮಿಕ ಆಗಿದ್ದಳು. ಸುಚಿತ್ರ ಹಾಗೂ ಮುನಿಯಮ್ಮನ ಸಹಾಯದಿಂದ ಹೇಗೋ ಚಹಾ ತಿಂಡಿಯ ಕೆಲಸ ಮುಗಿಸಿ ಸುಜಾತಳ ಕಣ್ಣು ತಪ್ಪಿಸಿ ಸಾವಿತ್ರಿಯ ಮನೆಗೆ ಕಾಲಿಟ್ಟಳು ಕಮಲಿ. ಅಕ್ಕ, ನೀ ಯಾಕೆ ಒಳಗೆ ಬರುವಲ್ಲಿ? ಮನಿದೇವ್ರ ಹಬ್ಬ ಐತಿ, ಮನಿ ಸೊಸಿ ಅದಿ ನೀನು, ಮುಂದ್ ನಿಂತು ಎಲ್ಲ ಮಾಡ್ಬೇಕವ್ವ. ಬೆಣ್ಣೆಯಂತಹ ಮಾತನಾಡುತ್ತಾ ಒಳಬಂದ ಕಮಲಿಯನ್ನು ನಗುಮೊಗದಿಂದ ಬರಮಾಡಿಕೊಂಡ ಶಾಂತಿ, ಈಗ ಆ ಮನೆ ಸೊಸೆ ನೀನು, ನಾನಲ್ಲ. ನೀನು ರಾಮನಿಗೆ ಅಂತ ಕಾಯಂ ಆದ್ಮೇಲೆ ಎಲ್ಲ ನೀನೇ ಮಾಡಬೇಕು.
ಎಂದಳು. ಬಾರೀಕಿದು, ಬೈಲ್ಸೀಮೆಕೆ ಅಲ್ಲೇನ, ಓದೇನಿ ಅನ್ನ ದಿಮಾಕು. ತನ್ನೊಳಗೇ ಗೊಣಗಿಕೊಂಡಳು ಕಮಲಿ ಶಾಂತಿಯ ಮಾತಿಗೆ ನಾಚಿಕೆಯಂತ ನಟಿಸುತ್ತ. ಅಕ್ಕಾ, ನಂಗ್ ನಿಮ್ಮೂರು ನೋಡಂಗಾಗೇತಿ. ಆ ರಾಮ ಎಲ್ಲೆಲ್ಲೂ ಕರ್ಕಂಡ್ ಹೋಗಲ್ಲ. ನೀನರ ಬಾ ಮತ್ತ, ನಿಮ್ ಹೊಲ್ದಾಗ ಏನೇನ್ ಬೆಳ್ದೀರಿ ಅಂತ ನೋಡ್ತನಿ. ಕುತೂಹಲವೆಂಬಂತೆ ನುಡಿದ ಕಮಲಿ ಮಾತು ಕೇಳಿ ತಾಯಿ ಮುಖ ನೋಡಿದಳು ಶಾಂತಿ. ಹೋಗ್ಬಾರ್ವಾ, ಪಾಪ ಚಿಕ್ಕ ಹುಡುಗಿ ಅದಾಳ, ಅಪರೂಪಕ್ ಬಂದಾಳ, ಎಲ್ಲ ನೋಡ್ಕೇರ್ಲಿ ಮುಂದ್ ಬೇಕಾಕತಿ ಎಂದು ಅನುಮತಿ ಕೊಟ್ಟರು ಸಾವಿತ್ರಿ. ಸರಿ ಎಂಬಂತೆ ತಲೆಯಾಡಿಸಿದ ಶಾಂತಿ ಮುಖ ತೊಳೆದು ಬರುವಂತೆ ಎದ್ದು ಹೊರಟಳು. ಶಾಂತಕ್ಕ, ನೀ ನಮ್ಮ ಹತ್ತಿ ಹೊಲ್ದಾಗಸ್ ಬಾ, ನಾ ಇತ್ತಾಗ ಏರಿ ಮ್ಯಾಲಿಂದ ಬರ್ತನಿ. ಯಾಕಂದ್ರ ಅತ್ತೆವ್ ನೋಡಿದ್ರ ಮತ್ತೇನ್ರ ಅಂತಾಳ, ಬ್ಯಾಸ್ರಾಬಡ ಎಂದಳು ಕಮಲಿ. ಕೊಂಚ ಮನಬಾಡಿದರೂ ಸರಿ ಎಂದು ಒಪ್ಪಿಕೊಂಡಳು ಶಾಂತಿ. ಮನೆಗೆ ಬಂದ ಕಮಲಿ ಈಗ ರಾಮನಿಗಾಗಿ ಹುಡುಕಾಡುತ್ತಿದ್ದಳು. ಹಬ್ಬದೂಟಕ್ಕೆ ಬಂದಿದ್ದ ಹಲವಾರು ಹುಡುಗರ ಹಿಂಡಲ್ಲಿ ನಿಂತಿದ್ದ ರಾಮಣ್ಣ ಊಟಕ್ಕೆ ಎಣ್ಣೆ ತರಿಸುವ ಬಗ್ಗೆ ಮಾತನಾಡುತ್ತಿದ್ದ. ಹಳ್ಳಿ ಜನ ಊಟಕ್ಕೆ ಬಂದಾಗ ಕುಡಿಯಲು ಹೆಂಡ ಕೇಳುವುದು ಹೊಸತೇನಲ್ಲ. ಮಾತಿನಲ್ಲಿದ್ದ ರಾಮ ತಿರುಗಿ ನೋಡುವ ತನಕ ಅವನನ್ನೇ ಕೆಕ್ಕರಿಸಿದ ಕಮಲಿ ಅವನ ನೋಟ ತನ್ನತ್ತ ಬೀಳುತ್ತಲೇ ನಾಚುವಂತೆ ನಟಿಸತೊಡಗಿದಳು. ಅವಳ ರೀತಿ ರಾಮನಿಗೆ ಹುಚ್ಚು ಹಿಡಿಯುವುದು ಬಾಕಿ. ಉಟ್ಟ ಪಂಚೆ ಮೇಲೆತ್ತಿ ಕಟ್ಟಿ ಅವಳ ಬಳಿಗೋಡಿ ಬಂದ ರಾಮ, ಏನ್ ಹುಡುಗಿ, ಕಣ್ಣಾಗ ಸಿಗ್ನಲ್ ಕೊಡ್ತೀ ಎಂದ. ಅದೂ ನಾನು ನಿಮ್ ಹೊಲ ನೋಡಾಕ ಹೋಗ್ಬಕು ಅನ್ಕಂಡೀನಿ, ಕರ್ಕಂಡ್ ಹೊಕ್ಕಿರೇನು? ಅಷ್ಟನಾ, ನಡಿ ನಡಿ, ನೀ ಕೇಳೋದ್ ಹೆಚ್ಚ, ನಾ ಕರ್ಕಂಡ್ ಹೋಗೋದ್ ಹೆಚ್ಚ ಎಂದವ ಅವಳ ಕೈ ಹಿಡಿಯಲು ಬಂದಾಗ ಎರಡು ಹೆಜ್ಜೆ ಹಿಂದೆ ಸರಿದ ಕಮಲಿ, ನೀವು ಹತ್ತಿ ಹೊಲಕ್ ಬರ್ರಿ, ನಾನು ಅತ್ತೆವನ ಹತ್ರ ಹೇಳಿ ಬರ್ತನಿ ಅಲ್ಲಿಂದ ಓಡಿದಳು. ತನ್ನ ಹುಡುಗಿ ಜೊತೆಗೆ ಬರುವಳೆಂದು ಹಿರಿಹಿರಿ ಹಿಗ್ಗಿದ ರಾಮ ತಡ ಮಾಡದೆ ಹತ್ತಿ ಹೊಲಕ್ಕೆ ಹೊರಟ. ಅತ್ತ ತನ್ನ ಕೆಲಸ ಸಾಧಿಸಿದ ಕಮಲಿ ಹೆಂಗಸರ ಗುಂಪು ಸೇರಿದಳು. ಹತ್ತಿ ಹೊಲಕ್ಕೆ ಬಂದ ಶಾಂತಿ ಕಮಲಿ ದಾರಿ ಕಾಯುತ್ತಿದ್ದಳು. ಕೆಲ ಗಂಟೆ ಉರುಳಿದರೆ ಮಧ್ಯಾಹ್ನ ಬಿಸಿಲೇರುವ ಹೊತ್ತು. ಅದು ಹೆಚ್ಚಾಗುವ ಮೊದಲು ಕಮಲಿಗೆ ಹೊಲ ತೋರಿಸಿ ಮನೆ ಸೇರುವ ಯೋಚನೆ ಶಾಂತಿದು. ಬಹಳ ಹೊತ್ತು ಕಾದರೂ ಬರಲಿಲ್ಲ ಕಮಲಿ. ತನ್ನ ಮಾವನ ಹೊಲಕ್ಕೆ ಬಂದಿದ್ದ ಶಾಂತಿ ಅಲ್ಲಿದ್ದ ಬೃಹತ್ ಮಾವಿನ ಮರದ ಬುಡದಲ್ಲಿ ಕುಳಿತಳು. ಆ ಹೊಲದ ಅಂಚಿಗೆ ಇದ್ದ ದೊಡ್ಡ ಹಳ್ಳದಿಂದ ಕರುವೊಂದು ಕೂಗುತ್ತಿರುವುದು ಕೇಳಿದ ಶಾಂತಿ ಬಹುಶಃ ತಾಯಿಯಿಂದ ತಪ್ಪಿಸಿಕೊಂಡಿರಬೇಕೆಂದು ಅತ್ತ ನಡೆದಳು. ಇತ್ತ ಕಮಲಿಯನ್ನರಸಿ ಬಂದ ರಾಮ ಅದೇ ಹತ್ತಿಯ ಹೊಲ ತಲುಪಿದ. ಕಮಲಿಯ ಸುಳಿವಿರಲಿಲ್ಲ. ಬರಬಹುದೆಂದು ಅಲ್ಲೇ ಅತ್ತಿತ್ತ ತಿರುಗಾಡುತ್ತಿದ್ದವನಿಗೆ ಕೇಳಿತು ಕರುವಿನ ಕೂಗು. ಅದು ತಮ್ಮ ಮನೆಯ ಕರುವಿನ ಕೂಗೆಂದು ತಿಳಿಯುತ್ತಲೇ ಗಡಿಬಿಡಿಯಲ್ಲಿ ಹಳ್ಳದ ಕಡೆ ನಡೆದ ರಾಮ.
ಮುಳ್ಳಿನ ಪೊದೆಯೊಂದರಲ್ಲಿ ಸಿಕ್ಕಿಬಿದ್ದ ಕರುವನ್ನು ಕಾಪಾಡಲು ಕಷ್ಟಪಡುತ್ತಿದ್ದ ಶಾಂತಿ ಅದಾಗಲೇ ಎರಡು ಬಾರಿ ಮುಳ್ಳು ಚುಚ್ಚಿಸಿಕೊಂಡು ಕೈಬೆರಳನ್ನು ಬಾಯಲ್ಲಿಟ್ಟುಕೊಳ್ಳುತ್ತಿದ್ದಳು. ಕೊಂಚ ದೂರದಿಂದ ಅವಳನ್ನು ನೋಡಿದ ರಾಮ, ಏಯ್ ಸೊಣಕ್ಲಿ, ಏನ್ ಮಾಡ್ದೆ ಅದಕ್ಕ ಎನ್ನುತ್ತ ಬಳಿ ಬಂದ. ನಾನೇನ್ ಮಾಡ್ಲಿ, ನಿನ್ ಕರು ಬಂದು ಇಲ್ಲಿ ಸಿಗಾಕೊಂಡಿದೆ, ಬಾ ಬಿಡಿಸು ಜೋರು ಮಾಡಿದಳು. ನನ್ ಮ್ಯಾಗಿನ ಸಿಟ್ಟಿಗೆ ನೀನ ತಂದ್ಬಿಟ್ಟಿ ತಗ, ಸಣ್ಣ ಕರ ಐತಿ ಕಾಣಂಗಿಲ್ಲೇನ್? ಅವಳಿಗೆ ಜೋರು ಮಾಡುತ್ತಾ ಕರು ಮೇಲಿದ್ದ ಮುಳ್ಳನ್ನು ಎಳೆದು ಎಸೆಯುತ್ತಿದ್ದ. ಹೊಲ ಉಳ್ಸನಿಗೆ ಹಳ್ಳ ಕ್ಲೀನ್ ಮಾಡ್ಬೇಕು ಅಂತ ತಿಳಿಯಂಗಿಲ್ಲ? ದನ ಕರ ಓಡಾಡ್ತವು, ಪಾಪ ನೋಡದ್ರ ಕಣ್ಣತ್ರನ ಮುಳ್ಳು. ಮೇವಿರ ಕಡೆ ಇಂಥ ಮುಳ್ಳಿನ ಪೊದೆ ಬಿಟ್ರೆ ಇನ್ನೇನಾಗುತ್ತೆ? ರೂಢಿಯಂತೆ ಅವನ ಮೇಲೆ ಆರೋಪ ಹೊರಿಸಿ ಅವನೊಂದಿಗೆ ಅವಳೂ ಸಹ ಕರು ಕಾಪಾಡುವ ಕಾರ್ಯದಲ್ಲಿದ್ದಳು. ಮೊದಲೇ ಗಾಬರಿಯಲ್ಲಿದ್ದ ಕರು ಮುಳ್ಳಿನ ಪೊದೆಯಿಂದ ಬಿಡುಗಡೆ ಸಿಕ್ಕ ತಕ್ಷಣ ಎದುರಿದ್ದ ಶಾಂತಿಯನ್ನು ಬಲವಾಗಿ ತಳ್ಳಿಕೊಂಡು ಓಡಿತು. ಅದರ ದಾಳಿಗೆ ನೆಲಕ್ಕುರುಳಿದಳು ಶಾಂತಿ. ಬಿದ್ದವಳನ್ನು ನೋಡಿ ಜೋರಾಗಿ ನಕ್ಕ ರಾಮ, ಲೇ ಮಾವನ್ ಮಗಳ, ಒಂದ್ ಕರ ಗುದ್ದಿದ್ರು ಬೀಳ್ತೀಯಲ್ಲೇ, ಹೋಗ್ ಹೋಗ್, ದಬ್ರಿ ತುಂಬ ಮಟನ್ ಸಾರು ಮಾಡ್ಯಾರ ತಿನ್ನೋಗು ಎಂದನು. ಛೀ! ಮುಖ ಸಿಂಡರಿಸಿದ ಶಾಂತಿ ಮೇಲೇಳಲು ಪ್ರಯತ್ನಿಸುತ್ತಿದ್ದಳು. ಏನೇನು ತಿನ್ಬೇಡ, ಅದಕ್ಕ ನಾಯಿ ಹೊಡೆಯ ಕೋಲಿದ್ದಂಗಿರೋದ್ ನೀನು ಎಂದವ ಮೇಲೇಳಲು ಸಹಾಯಕ್ಕಾಗಿ ಅವಳತ್ತ ಕೈ ಚಾಚಿದ. ದಿನವೂ ಹಂಗಿಸುವವನು ಸಹಾಯ ಮಾಡಲು ಬಂದಾಗ ಸ್ವತಃ ಅವಳಿಗೇ ಆಶ್ಚರ್ಯ. ಪರವಾಗಿಲ್ಲ, ಎಲ್ಲವೂ ಕೊನೆಗೂ ಒಳ್ಳೆ ಬುದ್ಧಿ ಕೊಟ್ಲು ನಿಂಗೆ. ಅವನ ಕೈ ಮೇಲೆ ಕೈಯಿಟ್ಟಳು. ಅವಳ ಕೊಂಕಿಗೆ ಸಿಟ್ಟೇರಿಸಿಕೊಂಡ ರಾಮ ಹಿಡಿತ ಸಡಿಲಿಸಿ ಅವಳನ್ನು ಮತ್ತೊಮ್ಮೆ ಕೆಡವಿದ. ಕಿವುಚಿದ್ರ ಕಾಲ್ ಕೆಜಿ ಮಾಂಸಿಲ್ಲ ನನಗ ಅಂತೀಯ, ಬಿದ್ದಿರಿಲ್ಲೇ ಎಂದು ಅಲ್ಲಿಂದ ಹೊರಟವನ ಕಾಲಿಗೆ ಕಟ್ಟಿಗೆಯೊಂದನ್ನು ತೆಗೆದುಕೊಂಡು ಹೊಡೆದು ಬಿಟ್ಟಳು ಶಾಂತಿ. ಆಯ ತಪ್ಪಿದ ರಾಮನೂ ಸಹ ಬಿದ್ದು ಬಿಟ್ಟ. ಲೇ ನಿಮ್ಮವ್ನ್, ನಮ್ ಹುಡ್ಗಿ ನೋಡಕಂತ ಬಂದಿದ್ದೆ, ಮೈ ಪೂರ ಮಣ್ಣು ಮೆತ್ತಂಗ್ ಮಾಡ್ದಲ್ಲೇ, ಈ ಅವತಾರ ಇಟ್ಕೊಂಡ್ ಹೆಂಗ್ ಹೋಗ್ಲಕ್ಕಿ ಮುಂದೆ ಎಂದವನು ಅವಳ ಮೇಲೆ ದಾಳಿಗೆ ಬರುವ ಹೊತ್ತಿಗೆ ಎದ್ದು ನಿಂತಿದ್ದ ಶಾಂತಿ ಅವನ ಮಾತುಗಳನ್ನು ಅಷ್ಟು ಸೂಕ್ಷ್ಮವಾಗಿ ಕೇಳಿಸಿಕೊಳ್ಳಲಿಲ್ಲ. ನೋಡ್ರಾಮ, ಹಿಂದ್ ಕೆಸರು ಹೊಂಡೈತಿ, ಹೊಡೆದಾಟ ಬೇಡ, ನಡಿ ಮನೆಗೆ ಗದರಿದಳು. ಓ, ಕೆಸರು ಹೊಂಡೈತೆ, ಇವತ್ ನಿನ್ನ ಬಿಳಿ ಸೀರೆ ಕಲರ್ ಚೇಂಜ್ ಮಾಡ್ಲಿಲ್ಲ ಅಂದ್ರ ನಾನ್ ರಾಮನ ಅಲ್ ನೋಡ್ಲೆ ಎಂದವ ಅವಳನ್ನು ಕೆಸರಿಗೆ ಎಸೆಯಲು ಕೈ ಹಿಡಿದು ತನ್ನತ್ತ ಎಳೆದುಕೊಂಡ. ಗಾಬರಿ ಬಿದ್ದ ಶಾಂತಿ, ಬ್ಯಾಡ್ರಾಮ ಬಿಟ್ಬಿಡ್ ನನ್ನ ಗೋಗೊರೆಯುತ್ತಲೇ ಅವನ ಹಿಡಿತ ಬಿಡಿಸಿಕೊಳ್ಳಲು ಹೆಣಕಾಡುತ್ತಿದ್ದಳು. ಶಾಂತಿಯನ್ನು ತೋಳಲ್ಲೆತ್ತಿಕೊಂಡ ರಾಮ ಇನ್ನೇನು ಹೊಂಡಕ್ಕೆಸೆಯಬೇಕು. ಅಷ್ಟರೊಳಗೆ ದೂರದಲ್ಲಿ ಯಾರೋ ಜೋರಾಗಿ ಕೂಗಿದರು, ಲೇ ರಾಮ! ತಲೆ ಎತ್ತಿ ನೋಡಿದ ರಾಮ ಹಾಗೂ ಶಾಂತಿ ಇಬ್ಬರೂ ಬೆಚ್ಚಿದರು. ಹತ್ತಾರು ಜನ ಹಳ್ಳದ ಸುತ್ತ ನಿಂತಿದ್ದರಲ್ಲಿ.